ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಅರಸ ಕೇಳದ್ಭುತವನು ಇತ್ತಲು ಚರಮ ದಿಗ್ಭಾಗದಲ್ಲಿ ಅಖಿಲ ಜಲಚರ ನಿಕಾಯದ ಮುಂಗುಡಿಯಲಿ ಇಕ್ಕೆಲದ ಫಣಿಕುಲದ ವರನದೀನದ ಕೋಟಿಗಳ ಸಾಗರದ ಪರಿವಾರದಲ್ಲಿ ಬಂದನು ವರುಣನು ಅಮರೇಂದ್ರನ ಕುಮಾರನ ಕಾಂಬ ತವಕದಲ್ಲಿ.
ಆ ಸಂದರ್ಭದಲ್ಲಿ ಏನು ಅದ್ಭುತ ಅಂತ ಹೇಳೋಣಪ್ಪ. ಈ ಒಂದು ಚರಮ ದಿಗ್ಭಾಗ, ಪಶ್ಚಿಮ ದಿಕ್ಕು, ಪೂರ್ವ ದಿಕ್ಕು ಆರಂಭ, ಪಶ್ಚಿಮ ಮುಗಿಯೋದು ಸೂರ್ಯನ ಸಂಚಾರ ದೃಷ್ಟಿಯಲ್ಲಿ. ಆ ಪಶ್ಚಿಮ ದಿಕ್ಕಿನ ಕಡೆಯಿಂದ ಅಖಿಲ ಜಲ ನಿಚ್ಚರ ನಿಕಾಯದ ಮುಂಗುಡಿಯಲಿ ಅಂತ ಅವರೆಲ್ಲ ಅವನ ವರುಣದೇವ ಬರ್ತಾ ಇದ್ದಾನೆ. ವರುಣದೇವನ ಮುಂಭಾಗದಲ್ಲಿ ಎಲ್ಲ ಆ ಜಲಚರ ಪ್ರಾಣಿಗಳೆಲ್ಲ ಅರುಣನ ವರುಣನ ಮುಂಭಾಗದಲ್ಲಿ ಬರ್ತಾ ಇದ್ದಾರೆ. ಅವನ ಎರಡು ಭಾಗದಲ್ಲೂ ಕೂಡ ಫಣಿಕುಲಗಳು, ನಾಗದೇವತೆಗಳು ಅವನ ಎರಡು ಭಾಗದಲ್ಲೂ ಕೂಡ ಇರ್ತಾ ಇದ್ದಾರೆ. ಮತ್ತೆ ಶ್ರೇಷ್ಠವಾದಂತಹ ನದಿಗಳು, ನದಗಳ ಕೋಟಿ ಅಂತ. ನದಿ ಅಂತಂದ್ರೆ ಸ್ತ್ರೀಲಿಂಗದಲ್ಲಿ ಬರೋದು, ನದ ಅಂತಂದ್ರೆ ಪುಲ್ಲಿಂಗದಲ್ಲಿ, ಬ್ರಹ್ಮಪುತ್ರ ಇತ್ಯಾದಿಗಳೆಲ್ಲ ನದ ಅಂತ ಕರೀತಾರೆ. ಹೀಗೆ ಆ ನದಿಗಳು, ನದಗಳ ಕೋಟಿ, ಆ ಒಂದು ಸಾವಿರಾರು ನದಿಗಳ ಜೊತೆಯಲ್ಲಿ ಮತ್ತೆ ಸಪ್ತ ಸಮುದ್ರಗಳ ಜೊತೆಯಲ್ಲಿ ಪರಿವಾರ ಸಮೇತನಾಗಿ ವರುಣದೇವ ಆ ಒಂದು ಅರ್ಜುನನನ್ನ ದರ್ ದರ್ಶನ ಮಾಡಬೇಕು, ಅರ್ಜುನನಿಗೆ ದರ್ಶನ ಕೊಡಬೇಕು ಅನ್ನುವಂಥ ಒಂದು ತವಕದಲ್ಲಿ ದೇವೇಂದ್ರನ ಮಗನಾದಂತಹ ಅರ್ಜುನನ ಕಾಣೋದಕ್ಕೋಸ್ಕರವಾಗಿ ವರುಣದೇವ ಬಂದಿದ್ದಾನೆ.
ವಿಕ ರಾಕ್ಷಸ ಯಕ್ಷ ಜನ ಗುಹ್ಯಕರೋ ಕಿನ್ನರಗಣ ಸಹಿತ ಪುಷ್ಪಕದಲೈ ತಂದನು ಧನೇಶ್ವರನು ಆ ತಪೋವನಕ್ಕೆ ಸಕಲ ಪಿತೃಗಣ ಸಹಿತ ದೂತ ಪ್ರಕರ ಧರ್ಮಾಧ್ಯಕ್ಷರೊಡನಂತಕನು ಬೆಸಸಿದನು. ಇಂದ್ರಕೀಲ ಮಹಾ ವನಾಂತರವಾ ಆ ಆ.
ಅದೇ ಸಂದರ್ಭದಲ್ಲಿ ಉತ್ತರ ದಿಕ್ಕಿನಿಂದ ಕುಬೇರ ಬರ್ತಾ ಇದ್ದಾನೆ ಅಂತ. ರಾಕ್ಷಸರು, ಯಕ್ಷರು, ಗುಹ್ಯಕರು, ಕಿನ್ನರರು ಎಲ್ಲರೂ ಕೂಡ ಆ ಒಂದು ದೇವತಾ ಪರಿವಾರವೇ, ಅವನ ಪರಿವಾರಕ್ಕೆ ಸೇರಿದವರು. ಅವರ ಜೊತೆಯಲ್ಲಿ ಪುಷ್ಪಕ ವಿಮಾನ, ಅದು ಕುಬೇರನಿಗೆ ಇರುವಂತಹ ಒಂದು ವಿಶಿಷ್ಟವಾದಂತಹ ವಿಮಾನ. ಅದರಲ್ಲಿ ಎಷ್ಟು ಜನ ಬೇಕಾದ್ರೂ ಹತ್ತಿದ್ರು ಅದಕ್ಕೆ ತಕ್ಕಂತೆ ವಿಮಾನ ದೊಡ್ಡದಾಗ್ತಾ ಹೋಗುತ್ತೆ. ಎಷ್ಟು ಕಮ್ಮಿ ಜನ ಕೂತ್ಕೊಂಡ್ರೆ ತಕ್ಕಂತೆ ಚಿಕ್ಕದಾಗ್ತಾ ಹೋಗುತ್ತೆ. ಅಂತಹ ಪುಷ್ಪಕ ವಿಮಾನದಲ್ಲಿ ಧನಾಧಿಪನಾದಂತಹ ಕುಬೇರ ಅರ್ಜುನನ ಆ ತಪೋವನ ಸೀಮೆಗೆ ಬಂದಿದ್ದಾನೆ. ಆ ಸಂದರ್ಭದಲ್ಲಿ ಕುಬೇರ ಉತ್ತರದಿಂದ ಬಂದ್ರೆ ಇನ್ನೊಂದು ಕಡೆಯಿಂದ ಸಕಲ ಪಿತೃಗಣ ಸಹಿತ ದಕ್ಷಿಣ ದಿಕ್ಕಿನಿಂದ ಪಿತೃದೇವತೆಗಳು ಮತ್ತೆ ಆ ತನ್ನ ದೂತರು ಯಮದೂತರು ಮತ್ತೆ ಧರ್ಮಾಧ್ಯಕ್ಷರು ಚಿತ್ರಸೇನಾದಿ ಧರ್ಮಾಧ್ಯಕ್ಷರು ಅವರ ಜೊತೆಯಲ್ಲಿ ಅಂತಕ ಸಾಕ್ಷಾತ್ ಯಮಧರ್ಮರಾಯ ಆ ಇಂದ್ರಕೀಲ ಪರ್ವತದ ಆ ಕಾಡಿಗೆ ಯಮಧರ್ಮರಾಯನೂ ಕೂಡ ಬಂದಿದ್ದಾನೆ ದಕ್ಷಿಣ ದಿಕ್ಕಿನಿಂದ.
ಹಿಡಿಯ ಸಾಲಿನ ಕತ್ತಿಗೆಯ ಬಲ ಕೆಡಕೆ ಕೆದರುವ ಸೀಗುರಿಯ ಮುಂಗುಡಿಯ ವಿದ್ಯಾಧರ ಮಹೋರಗ ಯಕ್ಷ ರಾಕ್ಷಸರ ಜಡಿವ ಕಹಳಾರವದ ನೆಲನುಗ್ಗಡಣೆಗಳ ಕೈವಾರಿಗಳ ಗಡಬಡೆಯ ಗು ಗರುವಾಯಿಯಲಿ ಗಗನದಿ ಇಳಿದ ನಮರೇಂದ್ರ. ಆ
ಇಲ್ಲಿ ಈ ಮೂರು ಜನ ಲೋಕಪಾಲರು ಬಂದ್ರು. ಆದ್ರೆ ದೇವೇಂದ್ರ ಎಲ್ಲರಿಗೂ ರಾಜನಾಗಿದ್ದಾನೆ. ಆದ್ರಿಂದ ದೇವೇಂದ್ರ ಬರ್ಬೇಕಾದ್ರೆ ಸಾಮಾನ್ಯನ ಹೇಳ್ತಾ ಇದ್ದಾನೆ, ಹಿಡಿಯ ಸಾಲಿನ ಸತ್ತಿಗೆಯ ಅಂತ. ಅವನ ಛತ್ರಿಯನ್ನ, ಶ್ವೇತ ಛತ್ರಿಯನ್ನು ಹಿಡ್ಕೊಂಡಿದಾರಲ್ಲ, ಛತ್ರಿಗಳ ಸಾಲು, ಅದಕ್ಕೆ ಎಲ್ಲಕ್ಕೂ ಸರಿಯಾದಂತಹ ಹಿಡಿಕೆ ಇದೆ. ಆ ಹಿಡಿಕೆ ಜೊತೆಯಲ್ಲಿ ಆ ಶ್ವೇತಛತ್ರದ ಸಾವಿರಾರು ಶ್ವೇತಛತ್ರಗಳನ್ನ ಧಾರಣೆ ಮಾಡಿದವರು ಬರ್ತಾ ಇದ್ದಾರೆ. ಬಲಕ್ಕೆ ಎಡಕ್ಕೆ ಕೆದರುವ ಸೀಗುರಿಯ ಅಂತ ಅವನ ಬಲಭಾಗದಲ್ಲೂ ಎಡಭಾಗದಲ್ಲೂ ಕೂಡ ಚಾಮರವನ್ನ ಬೀಸ್ತಾ ಇದ್ದಾರೆ ದೇವೇಂದ್ರನಿಗೆ. ಅವನ ಮುಂಭಾಗದಲ್ಲಿ ವಿದ್ಯಾಧರರು, ಮಹಾಮಹಾ ಸರ್ಪರಾಜರು, ಯಕ್ಷರು, ರಾಕ್ಷಸರು, ಇವರೆಲ್ಲ ದೇವತಾ ಪುರುಷರೇ. ಇವರೆಲ್ಲರೂ ಕೂಡ ಮುಂಭಾಗದಲ್ಲಿ ಬರ್ತಾ ಇದ್ದಾರೆ. ಮತ್ತೆ ಆ ಸಂದರ್ಭದಲ್ಲಿ ಬಹಳ ಜೋರಾಗಿ ಇದು ಶಬ್ದ ಆಗ್ತಾ ಇದೆ, ಬಹಳ ಕಹಳೆಗಳನ್ನ ಊದ್ತಾ ಇದ್ದಾರೆ, ವಾದ್ಯವನ್ನು ಬಾರಿಸ್ತಾ ಇದ್ದಾರೆ. ಅದಕ್ಕೆ ಜಡಿವ ಅಂತ ಜೋರಾಗಿ ಬಾರಿಸ್ತಾ ಇದ್ದಾರೆ. ಮತ್ತೆ ನೆಲ ನುಗ್ಗಡೆಗಳ ಉಗ್ಗಡಣೆಗಳ ಅಂತ ಅಂದ್ರೆ ಅಲ್ಲಿ ಹೊಗಳ ಭಟ್ರು ಬರ್ತಾ ಇದ್ದಾರಲ್ಲ, ನೆಲವೇ ಬಿರಿಯುವಂತೆ ಅವರೆಲ್ಲ ಹೊಗಳ ಭಟ್ರು ಹೊಗಳ್ತಾ ಇದ್ದಾರೆ. ಮತ್ತೆ ಆ ಎಲ್ಲರೂ ಕೂಡ ಆ ಪರಿವಾರದವರು ಎಲ್ಲರೂ ಸೇರ್ಕೊಂಡ್ಬಿಟ್ಟಿದ್ದಾರೆ ಅವರ ಗರುವಾಯಿಯಲ್ಲಿ ಅಂತ. ಅಷ್ಟು ಜನ ಪರಿವಾರದವರು ಬಂದು ದೇವೇಂದ್ರನಿಗೆ ಬಹುಪರಾಕ್ ಹೇಳ್ತಾ ಇದ್ದಾರೆ, ಉಘೆ ಉಘೆ ಅಂತ ಹೇಳ್ತಾ ಇದ್ದಾರೆ. ಅಂಥ ಒಂದು ಬಹಳ ಜೋರಾದಂತಹ ಒಂದು ಗೌರವದಲ್ಲಿ ಮಹಿಮೆಯಲ್ಲಿ ದೇವೇಂದ್ರ ಗಗನದಿಂ ಇಳಿದ ಅಮರೇಂದ್ರ. ಆ ದೇವೇಂದ್ರ ಆ ಗಗನದಿಂದ ಆಕಾಶದಿಂದ ಮೆಲ್ಲಕ್ಕೆ ಭೂಮಿಗೆ ಬಂದಿದ್ದಾನೆ.
ಕಂಡನನಿ ಬರ ಬರವನು ಒಲಿದಿದಿರ್ಗೊಂಡನು ಅವರವರುಚಿತದಲ್ಲಿ ಮುಂಗೊಂಡು ಮನ್ನಿಸಿ ಮನವ ಪಡೆದನು ಲೋಕಪಾಲಕರ. ಕಂಡ ಪರಶುವಿನಸ್ತ್ರವನು ಕೈಕೊಂಡೆ ನಿನಗೆ ನರಿದು ನೀನುದ್ದಂಡ ಬಲನೆಂದು ಅನಿಬರುಪಚರಿಸಿದರು ಫಲಗುಣನ. ಆ.
ಇಲ್ಲಿ ಕವಿ ಬಹಳ ತಮಾಷೆಯಾಗಿ ಹೇಳ್ತಾ ಇದ್ದಾನೆ. ಕಂಡನು ಅನಿಬರ ಬರವನು, ಒಂದೊಂದು ದಿಕ್ಕಿನಿಂದಲೂ ಒಬ್ಬೊಬ್ಬರು ಬಂದರು. ಪೂರ್ವದಿಂದ ಇಂದ್ರ, ದಕ್ಷಿಣದಿಂದ ಯಮ, ಪಶ್ಚಿಮದಿಂದ ವರುಣ, ಉತ್ತರದಿಂದ ಕುಬೇರ, ನಾಲ್ಕು ದಿಕ್ಕಿನಿಂದ ನಾಲ್ಕು ಜನ ಲೋಕಪಾಲರು ಬಂದಿದ್ದಾರೆ. ವರುಣ ಬಹಳ ಗೌರವದಿಂದ ಸಂತೋಷದಿಂದ ಅವರೆಲ್ಲರನ್ನೂ ಕೂಡ ಅವನು ಎದುರುಗೊಂಡ, ಒಬ್ಬೊಬ್ಬರನ್ನು ಕೂಡ ಸ್ವಾಗತ ಮಾಡ್ದ. ಆಮೇಲೆ ಅವರವರ ಉಚಿತದಲ್ಲಿ ಮುಂಕೊಂಡು ಮನ್ನಿಸಿ ಅಂತ ಅವರವರಿಗೆ ಯಾವ್ಯಾವ ರೀತಿ ಗೌರವ ಕೊಡಬೇಕೋ. ಯಮಧರ್ಮರಾಯನ್ ನೋಡಿದ ಕೂಡಲೇ, ಸ್ವಾಮಿ ತಾವು ಧರ್ಮಪ್ರಭುಗಳು, ಲೋಕದ ಎಲ್ಲರ ಆಯುಷ್ಯಕ್ಕೂ ತಾವೇ ಅಧಿಪತಿಗಳು, ತಾವು ಬರಬೇಕು, ತಮ್ಮ ಅನುಗ್ರಹ ಇರಬೇಕು ಅಂತ. ಅಂದ್ರೆ ಅರ್ಥ ಏನು ಅಂದ್ರೆ ಯುದ್ಧದಲ್ಲಿ ನಮಗೆ ಸಾವು ಬರ್ದೇ ಇರೋ ಹಾಗೆ ನೀವೇ ನೋಡ್ಕೋಬೇಕು ಅಂತ. ಆ ಕಡೆಯಿಂದ ಆ ವರುಣ ಬರ್ತಾ ಇದ್ದಾನೆ. ವರುಣ ವರುಣೋವಿ ಧರ್ಮಪತಿ ಅಂತ. ಆದ್ದರಿಂದ ನಾವು ಅಧರ್ಮ ಮಾರ್ಗದಲ್ಲಿ ಹೋಗದೇ ಇರೋ ಹಾಗೆ, ಧರ್ಮದಲ್ಲಿರುವಂತಹ ನಮಗೆ ಗೆಲುವಾಗೋ ಹಾಗೆ ನೀವು ಅನುಗ್ರಹ ಮಾಡಬೇಕು ಅಂತ ಅವರನ್ನೇ ಬರಮಾಡ್ಕೊಂಡಿದ್ದಾನೆ. ಉತ್ತರದಿಂದ ಕುಬೇರ ಬರ್ತಾ ಇದ್ದಾನೆ. ಕುಬೇರನಿಗೆ, ಸ್ವಾಮಿ ತಾವು ಇಡೀ ಪ್ರಪಂಚದ ಸಂಪತ್ತಿಗೆ ಅಧಿಪತಿಗಳು, ನೀವು ನಮ್ಮ ಮೇಲೆ ಅನುಗ್ರಹ ಮಾಡಿಬಿಟ್ರೆ ನಮಗೆ ಸಂಪತ್ತಿ ಕೊರತೆಯಾಗೋಲ್ಲ ಅಂತ ಅವರನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಮುನ್ಕಡೆಯಿಂದ ಇಂದ್ರ ಬರ್ತಾ ಇದ್ದಾನೆ, ತಂದೆ. ಆ ತಂದೆಗೆ ನಮಸ್ಕಾರ ಮಾಡ್ತಾ, ನೀನು ಬಲಾಧಿಪತಿ, ನೀನು ನಿನ್ನ ಅನುಗ್ರಹದಿಂದ ನಮಗೆ ಸಾತ್ವಿಕ ಬಲವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಅವನನ್ನು ಹೀಗೆ ಅವರವರ ಉಚಿತದಲ್ಲಿ ಮುಂಕೊಂಡು ಮನ್ನಿಸಿದೆ. ಅವರವರಿಗೆ ತಕ್ಕಂತೆ ಒಳ್ಳೆಯ ಪ್ರಾರ್ಥನೆಯನ್ನು ಮಾಡ್ತಾ, ಒಳ್ಳೆಯ ಮಾತನ್ನಾಡ್ತಾ ಎಲ್ಲರನ್ನೂ ಗೌರವಿಸ್ತಾ, ಆ ಗೌರವಿಸೋಣ ಮನವ ಪಡೆದನು ಲೋಕಪಾಲಕರ ಅಂತ. ಆ ಲೋಕಪಾಲಕರಿಗೆ ಎಲ್ರಿಗೂ ಕೂಡ ಅವನ ಮೇಲೆ ಬಹಳ ಪ್ರೀತಿಯಾಗ್ಬಿಡ್ತು, ಮನಸ್ಸು ಅವ್ರಿಗೆಲ್ರಿಗೂ ಕರಗ್ಬಿಡ್ತು. ಆದರೆ ಅವ್ರು ಹೇಳ್ತಾ ಇದ್ದಾರೆ, ಲೋ ನಮ್ಮನ್ನು ಪ್ರಾರ್ಥನೆ ಮಾಡ್ತಾ ಇದೆಯಲ್ಲೋ, ಅಲ್ಲ ಆ ಖಂಡ ಪರುಷು ಆ ಪರಮೇಶ್ವರ ಅವನ ಪಾಶುಪತಾಸ್ತ್ರವೇ ನಿನ್ನ ಕೈಯಲ್ಲಿ ಇದ್ಮೇಲೆ ನಿನಗಿನ್ನೇನೋ ಕಷ್ಟ, ನೀನ್ ಏನು ಬಯಸಿದ್ರು ಎಲ್ಲವೂ ನಡೆಯುತ್ತಲ್ಲೋ, ನಿನಗೆ ಯಾರೋ ಇದಿರೋ, ನಿನಗೆ ಯಾರೋ ನಿನ್ನನ್ನು ಎದುರಿಸುವಂತಹ ಶಕ್ತಿ ಇರೋರು, ಯಾವ ಶಸ್ತ್ರ ನಿನ್ನ ಮುಂದೆ ಏನು ಮಾಡುತ್ತೋ ಅಂತ ಹೇಳ್ಬಿಟ್ಟು ನಿನಗೆ ಅರಿದು ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ನೀನು ಉದ್ದಂಡ ಬಲ, ನೀನು ಮಹಾ ಶ್ರೇಷ್ಠನಾದಂತಹ ಪರಾಕ್ರಮಿ, ನಿನ್ನ ಸಮಾನನಾದಂತಹ ಒಬ್ಬ ಮನುಷ್ಯ ಈ ಪ್ರಪಂಚದಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಅವರೆಲ್ಲರೂ ಕೂಡ ಅರ್ಜುನನನ್ನ ಬಹಳ ಪ್ರೀತಿಯಿಂದ ಉಪಚಾರ ಮಾಡ್ತಾ ಇದ್ದಾರೆ. ಅರ್ಜುನನನ್ನು ಕೂಡ ಅವರೆಲ್ಲರೂ ಕೂಡ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದಾರೆ.
ಆ ಮಹಾಸ್ತ್ರಕ್ಕೆ ಬಳುವಳಿಯ ಕೊಳ್ಳಿ ಮದೀಯಾಸ್ತ್ರವನೆನುತ ಸೋತ್ರಾಮನಿತ್ತನು ದಿವ್ಯ ಬಾಣವನು ಇಂದ್ರ ಸಂಜ್ಞಕವ ಸಾಮವರ್ತಿಕ ದಂಡವಾರುಣ ತಾಮಸದ ಸಂಮೋಹನವು ಸಂಮೋಹನವು ಇದೆಂದು ಆ ಮಹಾಂತಕ ವರುಣಧನು ಧನದರು ಕೊಟ್ಟರಂಬುಗಳ.
ಜ್ಞಾನದಾರು
ಆ
ಈ ಲೋಕಪಾಲರು ಕೂಡ ಎಷ್ಟೋ ಹೇಳೋ ಮಾತು ಹೇಗೆ ಹೇಳ್ತಾ ಇದ್ದಾರೆ ಅಂತ. ಈಗ ಏನಾದ್ರು ಒಂದು ದೊಡ್ಡ ಕೆಲಸ ಆದಾಗ ಅದಕ್ಕೆ ಬಳುವಳಿಯ ಕನ್ಯಾದಾನವಾದ್ಮೇಲೆ ಬಳುವಳಿಯಾಗಿ ಇನ್ನು ಮುಂದಷ್ಟು ಕೊಡಬೇಕು ಅಂತ, ಕನ್ಯಾದಾನನೂ ದೊಡ್ಡದು, ಅದಕ್ಕೆ ಬಳುವಳಿಯಾಗಿ ಕೊಡೋದು ಅಂತ, ಅದರ ಜೊತೆ ಕೊಡೋದು ಅಂತ. ಇಲ್ಲಿ ಅದ್ರ ಜೊತೆ ಕೊಡುವಂತಹದ್ದು ಅಂತಂದಾಗ ಇಲ್ಲಿ ಹೇಳ್ತಾ ಇದ್ದಾರೆ, ಆ ಮಹಾಸ್ತ್ರಕ್ಕೆ ಬಳುವಳಿಪ್ಪ, ನೀನು ತಗೊಂಡಿಲ್ಲ ಪಾಶುಪತಾಸ್ತ್ರ, ಪಾಶುಪತಾಸ್ತ್ರದ ಜೊತೆಗೆ ಅದರ ಬಳುವಳಿಯಾಗಿ ಕೊಡ್ತಾ ಇದ್ದೀನಿ, ಈ ನನ್ನ ಮಹಾಸ್ತ್ರವನ್ನು ತಗೋ ಅಂತ ಹೇಳ್ಬಿಟ್ಟು ಸುತ್ರಾಮ ಗೋತ್ರಭಿದ್ ವಜ್ರಿ ದೇವೇಂದ್ರ ಅವನಿಗೆ ಒಂದು ದಿವ್ಯವಾದಂತಹ ಐಂದ್ರಾಸ್ತ್ರವನ್ನ ಅವನಿಗೆ ಅನುಗ್ರಹವನ್ನು ಮಾಡಿದ್ದಾನೆ. ಆಮೇಲೆ ಯಮಧರ್ಮರಾಯ ಹೇಳ್ತಾ ಇದ್ದಾನೆ, ಸಾಮವರ್ತಿಕ ದಂಡ ಅಂತ. ಯಮ ದಂಡವನ್ನು ವಿಧಾನ ಮಾಡ್ತಾನಲ್ಲ, ಪ್ರಪಂಚದಲ್ಲಿ ಎಲ್ರಿಗೂ ಒಂದೇ ಸಮಾನ. ಯಮನ ಒಂದು ವ್ಯವಹಾರದಲ್ಲಿ ಯಾರಿಗೂ ಪಕ್ಷಪಾತ ಅನ್ನೋದಿಲ್ಲ, ಅವರವರಿಗೆ ಯಾವ ಕಾಲದಲ್ಲೂ ಕೂಡ ಒಂದೇ ಸಮನಾಗಿ ಮೃತ್ಯುವನ್ನ ಕೊಡ್ತಾ ಹೋಗ್ತಾನೆ. ಅದಕ್ಕೆ ಸಾಮವರ್ತಿಕ ಅಂತ, ಎಲ್ಲರ ಜೊತೆಯಲ್ಲೂ ಸಮವಾಗಿ ವರ್ತಿಸುವಂಥವನು ಯಮ. ಆ ದಂಡವನ್ನು ವಿಧಾನ ಮಾಡ್ತಾನಲ್ಲ ಆ ಯಮ. ಮತ್ತೆ ವರುಣದೇವ ಅವನು ಹೇಳ್ತಾ ಇದ್ದಾನೆ, ವಾರುಣ ತಾಮಸದ ಸಾಮವರ್ತಿ ಯಮ ಎಲ್ಲರಿಗೂ ಕೂಡ ಸಮವಾಗಿ ನನ್ನ ದಂಡ ಇರುತ್ತಲ್ಲ, ಆ ರೀತಿ ನಿನಗೆ ಈ ಒಂದು ದಂಡಾಯುಧವನ್ನು ಕೊಡ್ತಾ ಇದ್ದೀನಿ, ಇದು ಎಲ್ಲರನ್ನೂ ಹೊಡೆಯುತ್ತೆ ಅಂತ. ಅದೇ ರೀತಿಯಾಗಿ ವಾರುಣ ತಾಮಸ ಅಂತ, ವರುಣ ವರುಣ ವಾರುಣ ಅಷ್ಟೇ, ತಾಮಸದ ಸಂಮೋಹನ ಅಂತ. ವರುಣ ತನ್ನ ವಾರುಣಾಸ್ತ್ರವನ್ನ ಅರ್ಜುನನಿಗೆ ಕೊಡ್ತಾ ಇದ್ದಾನೆ, ತಾಮಸದ ಸಂಮೋಹನವು ಇದು. ಅಂದ್ರೆ ಇಡೀ ಪ್ರಪಂಚದಲ್ಲಿ ಯಾರನ್ ಬೇಕಾದ್ರೂ ನಿದ್ದೆ ಕರ್ಕೊಂಡು ಹೋಗ್ಬಿಡುತ್ತೆ ಸಂಮೋಹನಾಸ್ತ್ರ ಇದು ಅಂತ ಹೇಳ್ಬಿಟ್ಟು ಆ ಮಹಾಂತಕ ಯಮ ಎಲ್ಲರನ್ನೂ ಕೂಡ ಹೊಡೆಯುವಂತಹ ತನ್ನ ದಂಡವನ್ನ ದಂಡಾಯುಧವನ್ನು ಕೊಟ್ಟ, ವರುಣ ವಾರುಣಾಸ್ತ್ರವನ್ನು ಕೊಟ್ಟ, ಕುಬೇರ ಆ ಎಲ್ಲರನ್ನೂ ಕೂಡ ನಿದ್ದೆಗೆ ಕೆಡಗುವಂತಹ ಸಂಮೋಹನಾಸ್ತ್ರವನ್ನು ಕೊಟ್ಟ. ಹೀಗೆ ಎಲ್ಲರೂ ಕೂಡ ಆ ಪಾಶುಪತ ಜೊತೆಯಲ್ಲಿ ಇದು ಇರಬೇಕಪ್ಪ ನಿನಗೆ, ಅಂಥ ಮಹಾಸ್ತ್ರವನ್ನು ಎಲ್ಲ ಕಡೆಯಲ್ಲೂ ಹೊಡೆಯೋಕೆ ಬರೋದಿಲ್ಲ, ಇದನ್ನು ಕೂಡ ಸಣ್ಣ ಸಣ್ಣದಾಗಿ ಹೊಡೆಯೋಕ್ ಇಟ್ಕೋಬೇಕಪ್ಪ ಅಂತ ಹೇಳಿ ಮೂರು ಜನರು ನಾಲ್ಕು ಜನರು ಕೂಡ ತಮ್ಮ ತಮ್ಮ ಒಂದು ವಿಶಿಷ್ಟವಾದ ಅಸ್ತ್ರವನ್ನು ಕೊಟ್ಟಿದ್ದಾರೆ.